ಕಳೆದು ಹೋದ ಕಾಲಘಟ್ಟಗಳು, ಈಗ 70ರ ದಶಕ ಇರ್ಬೋದು, ಯಾವುದಿರ್ಬೋದು, ಅಲ್ಲಿನ ಒಂದು ಜನಜೀವನ ಮತ್ತು ಸಾಮಾಜಿಕ ಚೌಕಟ್ಟುಗಳನ್ನು, ಸಾಂಸ್ಕೃತಿಕ ಆಗುಹೋಗುಗಳನ್ನು ನಾವು ತಿಳ್ಕೋಬೇಕಂತ ಹೇಳಿದ್ರೆ ನಾವು ಚರಿತ್ರೆಯ ಪುಟಗಳಲ್ಲಿ ನಮಗದು ಸಿಗೋದಿಲ್ಲ, ಅಥವಾ ಅರ್ಧ ಸತ್ಯಗಳು ಮಾತ್ರ ಸಿಗುತ್ತೆ. ಬಹಳ ಮುಖ್ಯವಾಗಿ ಅಲ್ಲಿ ಎಸ್ಪೆಷಲಿ ಚರಿತ್ರೆಯ ಒಂದು ಪುಸ್ತಕಗಳಲ್ಲಿ ಆ ರಚನಾಕಾರನ ವ್ಯಕ್ತಿಗತ ಗ್ರಹಿಕೆ ಮತ್ತು ಅವರ ತಾತ್ವಿಕ ನಿಲುವುಗಳಿಂದ ನಿರ್ದೇಶಿಸುವಂಥ ಒಂದು ಅಭಿವ್ಯಕ್ತಿ ಮಾತ್ರ ಅಲ್ಲಿ ಪ್ರಧಾನವಾಗಿ ಕಾಣುತ್ತೆ. ಮಿಕ್ಕಿದ್ರೆ ಸೆಕೆಂಡ್ರಿ, ಅನುಷಂಗಿಕವಾಗಿರುತ್ತೆ. ನಾವು ವರ್ತಮಾನದಲ್ಲಿದ್ದು ಗತಕಾಲದ ಹತ್ರ, ಅಂದರೆ ನಾವು ಕಳೆದು ಹೋದ ಕಾಲದ ಹತ್ರ ನೋಡಬೇಕಾದ್ರೆ ಇವತ್ತು ನಾವು ಕಾಣ್ತಾ ಇರುವಂಥ ವಾಸ್ತವಗಳೇ ನಮ್ಮ ಚಿಂತನಾ ಕ್ರಮವನ್ನು ಪ್ರಭಾವಿಸ್ತಾ ಹೋಗುತ್ತೆ. ಅದು ಸಾಧ್ಯತೆ ಜಾಸ್ತಿ ಅದು, ಯಾಕಂದರೆ ನಾವು ಬೆಳೆದಿರೋ ಪರಿಸರ ಅದು. ಇದರ ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಮೆಲುಕು ಹಾಕಬೇಕಾದ ಗತಕಾಲದ ಒಂದು ಸಾಂಸ್ಕೃತಿಕ ಪಲ್ಲಟಗಳಾಗಿರ್ಬೋದು, ವ್ಯತ್ಯಯಗಳಾಗಿರ್ಬೋದು, ಬದಲಾವಣೆಗಳು, ಇವೆಲ್ಲವೂ ಸಹ ವಸ್ತುನಿಷ್ಠತೆಯನ್ನು ಸ್ವಲ್ಪ ದೂರ ಸರಿದು ಬಿಡುತ್ತೆ. ಯಾಕಂದರೆ ನಾವು ಇವತ್ತಿನ ಕಾಲಘಟ್ಟದಲ್ಲಿ ನಿಂತ್ಕೊಂಡು ನಾವು ನೋಡ್ತೀವಿ, ಆಬ್ಜೆಕ್ಟಿವ್ ಆಗಿ ನೋಡೋದಕ್ಕೆ ನಮ್ಗೆ ಕಷ್ಟ ಆಗುತ್ತೆ. ಒಂದು ವ್ಯಕ್ತಿನಿಷ್ಠ ಅಭಿವ್ಯಕ್ತಿಗಳಲ್ಲಿ ಯಾವುದೋ ಒಂದು ಸಿದ್ಧಾಂತ ಅಥವಾ ತತ್ವ ಅಥವಾ ಒಬ್ಬ ವ್ಯಕ್ತಿಯನ್ನು ಕೇಂದ್ರವನ್ನಾಗಿಟ್ಕೊಂಡು ನಾವು ನೋಡ್ತೀವಿ. ಇದರೊಂದಿಗೆ ಕಾಣಬಹುದಾದ ಇನ್ನೊಂದು ಸಮಸ್ಯೆ ಅಂತ ಹೇಳಿದ್ರೆ, ನಾವು ಕಳೆದು ಹೋದ ಸಮಾಜದ ಬಗ್ಗೆ, ಗತ ಸಮಾಜದ ಬಗ್ಗೆ ವ್ಯಾಖ್ಯಾನ ಮಾಡಬೇಕಾದ್ರೆ ಯಾವುದೇ ವ್ಯಕ್ತಿಯಾದರೂ ತನ್ನನ್ನೇ ಕೇಂದ್ರದಲ್ಲಿಟ್ಕೊಂಡು ಸಮಾಜವನ್ನು ನೋಡುವ ಒಂದು ಸಾಧ್ಯತೆಗಳಿರುತ್ತೆ. ನಾನು ಈ ಥರ ಇದ್ದೀನಿ, ಈ ಸಮಾಜ ಹಿಂಗೆ ಇರಬೇಕಾಗಿತ್ತಾ ಅಂತ, ಅಥವಾ ನಮ್ಮ ತಂದೆ ಹೀಗಿದ್ರು ಆ ಸಮಾಜ ಹಿಂಗಿರಬೇಕಾಗಿತ್ತ ಅಂತ ನೋಡೋ ಸಾಧ್ಯತೆಗಳಿರುತ್ತೆ. ತನ್ನನ್ನೇ ಕೇಂದ್ರ ಬಿಂದುವಾಗಿರಿಸಿಕೊಂಡು ತನ್ನ ಗ್ರಹಿಕೆಯಲ್ಲಿ ಅಂದಿನ ಸಮಾಜ ಹೇಗಿತ್ತು, ಹೇಗಿರಬಾರ್ದಿತ್ತು, ಹೇಗಿರಬೇಕಿತ್ತು, ಈ ರೀತಿಯ ಒಂದು ಆಲೋಚನಾ ಲಹರಿ ನಮ್ಮಲ್ಲಿ ಹರಿಯೋಕ್ಕೆ ಆರಂಭ ಆಗುತ್ತೆ. ಸೊ ಇವತ್ತು ನಾವು ಕಾಣ್ತಾ ಇರೋ ಒಂದು ದಲಿತ ಚಳುವಳಿಗಳ 50 ವರ್ಷದ ಸುತ್ತ ನಡೆಯುತ್ತಿರುವ ಒಂದು ಸಂವಾದವನ್ನು ನೋಡಿದಾಗ ಎಲ್ಲರ ಭಾಷಣ ಉಪನ್ಯಾಸಗಳಲ್ಲಿ ನಿಮ್ಗೆ ಇದನ್ನೇ ಗಮನಿಸ್ಬೋದು. ಸಾಮಾನ್ಯ ನಿನ್ನೆ ಕೂಡ ಇಂದೂಧರ್ ಅವರದ್ದೊಂದು ಉಪನ್ಯಾಸ ಇತ್ತು. ಇವತ್ತಿನ ವರ್ತಮಾನದಲ್ಲಿ ನಾವು ನಿಂತು ನೋಡಿದಾಗ ನಮಗೆ ಬಹಳ ವಿಶಿಷ್ಟವಾಗಿ ಕಾಣುವಂಥ ಒಂದು ದಶಕ ಅಂತ ಹೇಳಿದ್ರೆ ಅದು ಯುಗ ಪ್ರವರ್ತಕ ಅಂತ ನಾವು ಕರೀಬೋದಾದರೆ ಅದು 1970ರ ದಶಕ. ಇವರೆಲ್ಲ ಅದೇ ಸ್ಟೂಡೆಂಟ್ಸ್, ಮರ್ಯಾದ ಕಾಳೇಗೌಡರು, ಮಹಾದೇವ ಸ್ವಾಮಿ ಅವರೆಲ್ಲ ನಾವು ಆ ಕಾಲದ ಶಿಶುಗಳು ಅಂತ ಹೇಳಿದ್ರೆ ಅವರೆಲ್ಲ ಆ ಕಾಲದ ವಿದ್ಯಾರ್ಥಿಗಳು. ಸೊ ಹಾಗೆ 70ರ ದಶಕದ ಪೀಳಿಗೆಗೆ, ಅಂದರೆ ಆವತ್ತಿನ ತಲೆಮಾರಿಗೆ ಅಂದಿನ ಒಂದು ಸಾಂಸ್ಕೃತಿಕ ಮತ್ತು ಸಾಹಿತ್ಯದ ವಲಯದಲ್ಲಿ ಸಕ್ರಿಯವಾಗಿದ್ದ ಕ್ರಿಯಾಶೀಲ ವ್ಯಕ್ತಿಗಳಿಗೆ 20ನೇ ಶತಮಾನದ ಆರಂಭದ ದಿನಗಳು ಒಂದು ಆದರ್ಶಪ್ರಾಯವಾಗಿತ್ತು ಅಥವಾ ಯಾವುದೋ ಒಂದು ಯುಗ ಪ್ರವರ್ತಕವಾಗಿ ಕಾಣೋದು. ವಿವೇಕಾನಂದ ಇರ್ಬೋದು, ರಾಮಕೃಷ್ಣ ಪರಮಹಂಸ ಇರ್ಬೋದು, ಅಥವಾ ಕುವೆಂಪು ಅವರು ಇರ್ಬೋದು, ಅಥವಾ ನಮ್ಮ ಬೇಂದ್ರೆಯವರ ಕಾವ್ಯಗಳಿರ್ಬೋದು. ಈ ಥರ. ಸೊ ಸುತ್ತಲಿನ ಸಮಾಜವನ್ನು ಕಾಲಮಾನಗಳ ಒಂದು ತುಲನಾತ್ಮಕ ದೃಷ್ಟಿಯಿಂದಲೇ ನೋಡುವ ನಾವು ಸೃಜನಶೀಲ ಮನಸ್ಸುಗಳಿಗೆ ಈ ರೀತಿಯ ಹಿನ್ನೋಟ ಒಂದು ಬೌದ್ಧಿಕವಾಗಿ ಅನಿವಾರ್ಯ ಆಗಿದೆ.
ನಾವು ನಿಂತ ವರ್ತಮಾನದ ನೆಲೆ ಆಗ ಹೇಗಿತ್ತು, ಈಗ ಹೇಗಾಗಿದೆ ಎಂಬ ಪ್ರಶ್ನೆಗಳ ಜೊತೆಗೆ ನಾವು ಜಿಜ್ಞಾಸೆಗಳಿಗೂ ಕೂಡ, ನಮ್ಮಲ್ಲಿ ಮೂಡುವ ಜಿಜ್ಞಾಸೆಗಳಿಗೂ ನಾವು ಉತ್ತರ ಶೋಧಿಸ್ತಾ ಹೋಗ್ತೀವಿ, ಯಾವ ರೀತಿ ಆಗಿರ್ಬೋದು ಅಂತ. ಇದಕ್ಕೊಂದು ಉದಾಹರಣೆ ಕೊಡುವುದಂದರೆ, 70ರ ದಶಕದ ಹೋರಾಟದ ಕಾವು ಇವತ್ತು ಯಾಕೆ ಕಾಡ್ತಾ ಇಲ್ಲ? ಈ ಜಿಜ್ಞಾಸೆ ನಮ್ಮನ್ನು ಪ್ರತಿ ಸಲನೂ ಕಾಡ್ತದೆ. ಅಷ್ಟೇ ಸಮಸ್ಯೆಗಳಿದೆ, ಇನ್ನೂ ಹೆಚ್ಚಿನ ಸಮಸ್ಯೆಗಳಿದೆ, ಅದೇ ಸರ್ವಾಧಿಕಾರ ನಮಗೆ ಕಾಣ್ತಾ ಇದೆ, ಆದರೂ ಯಾಕೆ ಆ ಒಂದು ಹೋರಾಟದ ಕಾವು, ಒಂದು ಐಕ್ಯತೆ ಮತ್ತು ಐಕಮತ್ಯ ಯಾಕೆ ಕಾಣ್ತಿಲ್ಲ ಅನ್ನೋದು ನಮಗೆ ಇವತ್ತಿಗೂ ಕಾಡುತ್ತೆ. ಸೊ ಈ ಒಂದು ಶೋಧನೆಯ ಪ್ರಕ್ರಿಯೆಯಲ್ಲಿ ನಮಗೆ ಸಮಾಜ ಮತ್ತು ಸಂಸ್ಕೃತಿಯ ವಿಕಾಸದ ಹಾದಿಯಲ್ಲಿ ಎದುರಾಗುವಂಥ ಎಲ್ಲ ರೀತಿಯ ತಡೆಗೋಡೆಗಳು ಕೂಡ ಗೋಚರಿಸುತ್ತೆ. ಇದನ್ನು ದಾಟುವ ವಿಧಾನಗಳು ಅಥವಾ ಮಾರ್ಗಗಳು ತಾತ್ವಿಕ ರೂಪಗಳಲ್ಲಿ ನಮ್ಮಲ್ಲಿ ಇರ್ಬೋದು, ಅಥವಾ ಕೆಲವು ಟೈಮ್ ಸೃಜನಶೀಲ ಮನಸ್ಸುಗಳು ಒಂದು ವಿಕಸಿತವಾದ ಬೌದ್ಧಿಕ ನೆರೆಟಿವ್ಸ್ ಅಂತ ಏನು ಹೇಳ್ತೀವಿ, ನಿರೂಪಣೆಗಳೇನು ಹೇಳ್ತೀವಿ, ಅದು ಕ್ರಿಯಾಶೀಲ ಚಟುವಟಿಕೆಗಳು ಇಲ್ಲದೆ ಹೋದರೆ ನಮಗೆ ಉತ್ತರ ಸಿಗೋದಿಲ್ಲ. ಸೊ ಇದರಲ್ಲಿ ನಾವು ತೊಡಗಿಸ್ಕೊಳ್ಳೋದು ಹೇಗೆ? ಇವತ್ತಿನ ಸಂದರ್ಭದ ಮಿಲಿನಿಯಲ್ ಪಾಪ್ಯುಲೇಷನ್ ಅಂದರೆ ಬಿಲೋ 25 ಇರೋರು ಇಲ್ಲಿ ಯಾರನ್ನ ಇದ್ದರೆ, ಆ 24 ವರ್ಷದ ಒಂದು 20ರ ಹರೆಯದ ಒಂದು ಪಾಪ್ಯುಲೇಷನ್ ನಮಗೇನಿದೆ, ಅವ್ರು ಎದುರಿಸ್ತಾ ಇರೋ ಸಮಸ್ಯೆ ಇದು. ಈ ಸಿಕ್ಕುಗಳಿಂದ ಹೊರಗೆ ಬರಬೇಕಾದ್ರೆ ನಾವು ನಮ್ಮ 60 ಮತ್ತು 70ರ ದಶಕದ ಹತ್ರ ನೋಡ್ತಾನೆ ಇರಬೇಕಾಗುತ್ತೆ, ಮತ್ತೆ ಮತ್ತೆ ನಾವು ಹಿಂದಿರುಗಿ ನೋಡಬೇಕಾಗತ್ತೆ. ಅಲ್ಲಿ ನಮಗೆ ಗೋಚರಿಸುವ ಹಲವಾರು ಕಾಣಿಕೆಗಳು ಅಂದರೆ ಒಂದು ನಾವು ಅಲ್ಲಿ ಏನು ದೃಷ್ಟಿಕೋನಗಳನ್ನು ನೋಡ್ತೀವಿ, ಅದು ಫ್ಯೂಚರ್ ಪೋಸ್ಟರಿಟಿಗೆ ಅಂತ ಹೇಳ್ತೀವಲ್ಲ, ಭವಿಷ್ಯದ ಪೀಳಿಗೆಗೆ ನಾವು ಕಾಪಾಡಬೇಕಾದ್ರೆ ನಾವು ಏನು ಮಾಡಬೇಕು? ಇದು ನಮಗೆ ಒಂದು ಕ್ರಿಯಾಶೀಲ ವ್ಯಕ್ತಿಗಳಿಗೆ, ಸಾಹಿತ್ಯದಲ್ಲಿರೋರಿಗೆ, ಸಾಂಸ್ಕೃತಿಕ ರಂಗದಲ್ಲಿರೋರಿಗೆ ಇದು ಬಹಳ ಮುಖ್ಯವಾಗಿ ಕಾಡಬೇಕಾದ ಪ್ರಶ್ನೆ. ಅದನ್ನು ನಾವು ದಾಖಲೀಕರಣವನ್ನು ಮಾಡಬೇಕು. 60-70ರ ದಶಕದ ಒಂದು ಆಗುಹೋಗುಗಳನ್ನು ದಾಖಲೀಕರಣವನ್ನು ಮಾಡಬೇಕು. ಇಲ್ಲಿ ಚರಿತ್ರೆ ಅನ್ನೋ ಬರಹಗಳಿಗಿಂತ ನೀವು ಯಾವುದೇ ಒಂದು ಇತಿಹಾಸವನ್ನು ನೋಡಿ, ಯುರೋಪಿಯನ್ ಇತಿಹಾಸವನ್ನು ನೋಡ್ಬೋದು, ಅಥವಾ ಸ್ಕ್ಯಾಂಡಿನೇವಿಯನ್ ಕಂಟ್ರೀಸ್ ಆಗ್ಬೋದು, ಅಥವಾ ಲ್ಯಾಟಿನ್ ಅಮೆರಿಕನ್ ಕಂಟ್ರೀಸಲ್ಲಿ ಆಗ್ಬೋದು, ಸಾಹಿತ್ಯದಲ್ಲಿ ಸಿಗುವಂತಹ ಒಂದು ಜನಜೀವನದ ಚಿತ್ರಣ ನಿಮಗೆ ಚರಿತ್ರೆಯಲ್ಲಿ ಸಿಗೋದಿಲ್ಲ. ಕಾಫ್ಕಾ ಅವರ ಕಥೆಗಳಲ್ಲಾಗ್ಬೋದು, ಅಥವಾ ಪ್ಲೇಗ್ ಅಂತ ಒಂದು ಆಲ್ಬರ್ಟ್ ಕಾಮು ಅವರ ಕಾದಂಬರಿಲಾಗ್ಬೋದು, ಯಾವುದರಲ್ಲಾಗ್ಬೋದು ಸಾಮಾಜಿಕ ಚಿತ್ರಣವನ್ನು ಸಾಹಿತ್ಯದಲ್ಲಿ ಕಾದಂಬರಿಗಳ ಮೂಲಕ ಕೊಡ್ತಾರೆ. ಅಲ್ಲಿ ನಮಗೆ ಬಹಳ ಮುಖ್ಯವಾಗಿ ಕಾಣೋದು ಆತ್ಮಕಥೆಗಳು ಅಥವಾ ಜೀವನ ಚರಿತ್ರೆ ಅಂತ ನಾವೇನು ಕರಿತೀವಿ. ಆ ಜೀವನ ಚರಿತ್ರೆಗಳನ್ನು ನಾವು ಓದಿದಾಗ ನಮಗೆ ಅಲ್ಲಿನ ಒಂದು ಸಮಾಜ, ಅಂದಿನ ಸಮಾಜ ಹೇಗಿತ್ತು, ಆ ಒಂದು ಸಾಮಾಜಿಕ ಚಿಂತನೆಗಳು ಹೇಗಿದ್ವು, ಸಾಂಸ್ಕೃತಿಕ ಚಿಂತನೆಗಳು ಹೇಗಿದ್ವು, ಸೊ ಈ ರೀತಿಯ ಒಂದು ನಾವು ದಾಖಲೀಕರಣ ಮಾಡಬೇಕು. ಜೀವನ ಚರಿತ್ರೆಗೆ ಬಂದಾಗ ಸಾಹಿತ್ಯದಲ್ಲಿ ಕೆಲವು ಮಾದರಿಗಳಿವೆ. ನಾವು ಯೂಶಲಿ ಯಾವುದೇ ಒಂದು ಪುಸ್ತಕ ತಗೊಂಡಾಗ ಒಂದು ಜೀವನ ಚರಿತ್ರೆ ಬರ್ತೀವಿ ಹೀಗೆ ಇರಬೇಕು ಅಂತ ನಾವು ಒಂದು ಕಲ್ಪನೆ ಇರುತ್ತೆ ನಮ್ಗೆ, ಹೀಗಿರ್ಬೋದಪ್ಪ ಅಂತ. ಹಾಗೆ ಖಂಡಿತವಾಗಿ ಇರೋದಿಲ್ಲ. ಯಾಕಂದರೆ ಸೃಜನಶೀಲ ಸಾಹಿತ್ಯ ಕೃತಿಯಲ್ಲಿ ಇದಮಿತ್ತಮ್ ಅಂತ ಹೇಳ್ತೀವಲ್ಲ, ಹೀಗೆ ಇರಬೇಕು ಒಂದು ಚೌಕಟ್ಟು ಹಾಕ್ಕೊಂಡ್ರೆ ಅದು ಸೃಜನಶೀಲತೆ ಇರೋದಿಲ್ಲ. ಹಾಗಾಗಿ ಅದು ವಿಭಿನ್ನ ಮಾದರಿಗಳನ್ನು ಕಂಡುಕೊಂಡು ಬರುತ್ತೆ. ಹಾಗಾಗಿ ಮೂರು ವಿಧಾನಗಳ ಆತ್ಮಕಥೆಗಳನ್ನು ನಾವು ನೋಡ್ಬೋದು.
ಅದರೊಳಗೆ ಮೊದಲನೇದು, ವ್ಯಕ್ತಿ ತನ್ನನ್ನೇ ಕೇಂದ್ರವಾಗಿರಿಸಿಕೊಂಡು ತನ್ನ ಜೀವನದ ಅನುಭವಗಳೊಂದಿಗೆ ಸುತ್ತಲಿನ ಸಮಾಜದ ಚಿತ್ರಣವನ್ನು ಅನುಭವಾತ್ಮಕ ನೆಲೆಯಲ್ಲಿ ಕೊಡ್ತಾ ಹೋಗ್ತಾರೆ. ತನ್ನ ಅನುಭವದಲ್ಲಿ ತಾವು ನೋಡಿರುವ ಒಂದು ಸಮಾಜ, ತಾವು ಅನುಭವಿಸಿರುವಂಥ ಸಮಾಜ, ಈ ಥರದ ಒಂದು ಕೊಡ್ತಾರೆ. ಎರಡನೆಯ ಮಾದರಿ ಅಂತ ಹೇಳಿದ್ರೆ ಆತ್ಮಕಥೆಗಳು ಆ ಕೇಂದ್ರ ವ್ಯಕ್ತಿ ತನ್ನನ್ನು ನಿರೂಪಕನ ಸ್ಥಾನದಲ್ಲಿ ನಿಲ್ಲಿಸಿ ಕತೆ ಹೇಳ್ತಾ ಹೋಗ್ತಾರೆ. ಮೂರನೇ ವ್ಯಕ್ತಿಯಾಗಿ ಆ ಒಂದು ಕತೆ ಹೇಳ್ತಾ ಅಲ್ಲಿ ಸಮಾಜವನ್ನು ಕಟ್ಟಿಕೊಡೋದಕ್ಕೆ ನೋಡ್ತಾರೆ. ಮೂರನೇ ವಿಧಾನ ಅಂದರೆ ವ್ಯಕ್ತಿ ತನ್ನನ್ನು ಸಮಾಜದ ಒಂದು ಭಾಗವಾಗಿರಿಸಿಕೊಂಡು ತನಗೂ ಸಮಾಜಕ್ಕೂ ಇರುವ ಸೂಕ್ಷ್ಮ ಸಂಬಂಧಗಳನ್ನು ವಿಭಿನ್ನ ನೆಲೆಯಲ್ಲಿ ನಿಷ್ಕರ್ಷೆ ಮಾಡ್ತಾ ಸಮಾಜದ ಬಗ್ಗೆ ಚಿತ್ರಣವನ್ನು ಕಟ್ಟಿಕೊಡ್ತಾರೆ. ಈ ಮೂರನೇ ವಿಧಾನದ ಕಾದಂಬರಿಗಳು ಓದಿದಾಗ ನಿಮಗೆ ಅಂದಿನ ಸಮಾಜ ಹೇಗಿದೆ ಅಂತ ಗೊತ್ತಾಗುತ್ತೆ. ಅದು ನಾಗೇಗೌಡರು ಹೇಳಿರುವಂಥ ಒಂದು ಪ್ರವಾಸಿ ಕಥನ ಇರ್ಬೋದು ಅಥವಾ ಹಲವಾರು DVG ಅವರ ನೆನಪಿನ ಪುಟಗಳು, ಅದು ಓದಿದಾಗ ನಿಮ್ಗೆ ಇಡೀ ಸಮಾಜ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಸೊ ಇದು ವಿಧಾನಗಳು. ಸೊ ಈ ಒಂದು ಜೀವನ ಚರಿತ್ರೆ ಓದಬೇಕಾದ್ರೆ ಈ ಥರ ಒಳಸುಳಿಗಳು ನಮಗೆ ಸಿಗುತ್ತೆ. ಅವರೇನು ಪರಿಹಾರಗಳು ಕೊಡಲ್ಲ, ಈ ಸಮಾಜ ಈ ರೀತಿ ಇತ್ತು ಅಂತ ಕಟ್ಟಿಕೊಡ್ತಾರೆ. ಸೊ ಈ ಒಂದು ಜೀವನ ಚರಿತ್ರೆ ಓದಬೇಕಾದ್ರೆ ಈ ಥರ ಒಳಸುಳಿಗಳು ನಮಗೆ ಸಿಗುತ್ತೆ. ಅವರೇನು ಪರಿಹಾರಗಳು ಕೊಡಲ್ಲ, ಈ ಸಮಾಜ ಈ ರೀತಿ ಇತ್ತು ಅಂತ ಕಟ್ಟಿಕೊಡ್ತಾರೆ. ನಡೆದದ್ದನ್ನು ಪ್ರಾಮಾಣಿಕವಾಗಿ ಹೇಳುವಂಥ ಪ್ರಾಮಾಣಿಕತೆ ಇದ್ದರೆ ಬರೀರಿ, ಇಲ್ಲ ಬರೀಬೇಡಿ, ಮುಚ್ಚಿಟ್ಟು ಬರೀರಿ. ಅನಂತಮೂರ್ತಿಯವರ ಸುರಗಿಯಲ್ಲಿ 2-3 ಲೈನ್ ಬರುತ್ತೆ. ಅವರು ಎಲ್ಲ ಪ್ರಾಮಾಣಿಕವಾಗಿ ಬರೆದಿದ್ದಾರೆ. ಆದರೆ ನನ್ನ ಬಗ್ಗೆ ಆಕರ್ಷಿತರಾದಂತಹ ಹುಡುಗಿಯರು, ಸೊ ನಾನು ಆಕರ್ಷಿತರಾದಂಥ ಹುಡುಗಿಯರ ಬಗ್ಗೆ ನಾನೇನು ಹೇಳೋದಿಲ್ಲ, 3 ಲೈನು ಮುಗಿಸ್ತಾರೆ, ಹೇಳಲ್ಲ. ಅದೇನಿದೆಯೋ ಅಂತ ನಾವು ಊಹಿಸ್ಕೋಬೋದು. ಅನಂತಮೂರ್ತಿ ಎಷ್ಟು ಜನ ಲವ್ ಮಾಡಿದ್ರೋ ಅಥವಾ ಎಕ್ಸ್ಟ್ರಾ ಮ್ಯಾರಿಟಲ್ ಇತ್ತೋ ಅದು ಬೇರೆ ವಿಚಾರ. ಆದರೆ ಅದನ್ನು 3 ಲೈನಲ್ಲಿ ಮುಗಿಸ್ತಾರೆ. ಬೀಚಿ ಅದನ್ನು ಒಪ್ಪಲ್ಲ. ಅವ್ರೇನು ಹೇಳ್ತಾರೆ, ಪ್ರಾಮಾಣಿಕವಾಗಿ ಬೀಚಿ ಅವ್ರು ನೀವು ಬಯೋಗ್ರಫಿ ಕಾದಂಬರಿ ಓದಿದ್ರೆ ಒಬ್ಬ ಪ್ರಾಸ್ಟಿಟ್ಯೂಟ್ ಮನೆಗೆ ಅವರೊಂದು ಕೇರಿ ಒಳಗಡೆ, ಒಂದು ಗಲ್ಲಿ ಒಳಗಡೆ ಹೋಗಿ ಆ ಪ್ರಾಸ್ಟಿಟ್ಯೂಟ್ ಮನೆ ಒಳಗೆ ಹೋಗಿದ್ದನ್ನು ಕೂಡ ಹೇಳ್ಕೊಡ್ತಾರೆ. ಹೋಗಿ ಕೂತ್ಕೋತಾರಂತೆ, ಕೂತ್ಕೊಂಡು ಮೇಲೆ ಗೊತ್ತಾಗುತ್ತೆ ಇವ್ರಿಗೆ ಅಂಥವ್ರಂತ ಓಡ್ ಬಂದ್ಬಿಡ್ತಾರಂತೆ. ಕರ್ಕೊಂಡು ಹೋಗೋರು ಯಾರೊಬ್ಬ ಫ್ರೆಂಡು, ಅದನ್ನು ಕೂಡ ಅವ್ರು ಹೇಳ್ತಾರೆ. ಸೊ ಇದು ಅಂದರೆ ಜೀವನ ಚರಿತ್ರೆ ಬರೀಬೇಕಾದ್ರೆ ನಡೆದಿದ್ದು ನಡೆದಂಗೆ ಹೇಳಬೇಕು. ನಮ್ಮ ಮಲ್ಲೇಶ್ ಅವ್ರು ನಾನು ಕೇಳ್ತಾ ಇದ್ದೆ, ನೀವು ಯಾಕೆ ಸರ್ ಬಯೋಗ್ರಫಿ ಬರೆಯಲ್ಲ ಅಂತ. ನಾನು ನಿಜ ಹೇಳೋಕ್ಕಾಗಲ್ಲ ರೀ, ಎಷ್ಟೋ ನಿಜಗಳು ಹೇಳ್ಬಿಟ್ರೆ ನಾನು ಹೊಡೆದಾಕ್ಬಿಡ್ತಾರೆ ಅಂತ. ಹಂಗೆ ಹೇಳು, ಎಷ್ಟೋ ಜನ ಹೇಳಿದ್ರೆ ನನ್ನ ಹೊಡೆಯಕ್ಕೆ ಬಂದ್ಬಿಡ್ತಾರೆ ನನಗೆ. ಆ ಒಂದು ಪರಿಸ್ಥಿತಿನೂ ಇದೆ. ಇನ್ನೊಂದು ಕಡೆ ನನಗೆ ಕೆಲವರು ನೋವಾಗುವಂಥ ಪರಿಸ್ಥಿತಿನೂ ಇದೆ. ಹಾಗಾಗಿ ನಾನು ಜೀವನ ಚರಿತ್ರೆ ಬರೆಯೋಕ್ಕಾಗಲ್ಲ.